ನಮಸ್ತೆ ಎಲ್ಲರಿಗೂ ಅದೇ ನಾವು ಒಂದು ಅದೃಷ್ಟ ಅಂತ ಹೇಳಬೇಕು ಉಪ್ಪಿ ಸರ್ ಜೊತೆ ಅವರೇ ಇವತ್ತು ಕರೆದು ಸಿನಿಮಾ ತೋರಿಸ್ತಾ ಇರೋದು ಯಾಕಂದರೆ ಅವ್ರಿಗೆ ಬೆಳಗ್ಗೆ ಫೋನ್ ಮಾಡಿದಾಗಲೂ ಅದೇ ಹೇಳಿದೆ ನಾವು ಚಿಕ್ಕ ಹುಡುಗರಲ್ಲಿ ಅವ್ರು ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು ಸೊ ವೆರಿ ಹ್ಯಾಪಿ ಅವ್ರ ಜೊತೆ ಕೂತು ಸಿನಿಮಾ ನೋಡುವಂಥ ಒಂದು ಅದೃಷ್ಟ ಸಿಕ್ಕಿದೆ ಆ್ಯಂಡ್ ಏನು ಹೇಳಲಿ ಅವ್ರ ಬಗ್ಗೆ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅವ್ರ ಮೈಂಡಲ್ಲಿ ಏನಿದೆ ಸಿಂಬಾಲಿಕ್ಕಾಗಿ ಎಲ್ಲ ಹೇಳಕ್ಕೆ ಕೊಟ್ಟಿದ್ದಾರೆ ಆ್ಯಂಡ್ ಆ್ಯಸ್ ಯೂಶುವಲ್ ಉಪಿಸರ್ ಪಿಕ್ಚರ್ ಅಂದರೆ ಸ್ಟ್ರೈಟಾಗಿ ಯಾವುದು ಇರೋಲ್ಲ ಅದರಲ್ಲಿ ತುಂಬ ಡೀಪ್ ಅರ್ಥಗಳಿರುತ್ತೆ ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು ಕಥೆನೇ ಸರಿನೋ ತಪ್ಪು ಅನ್ನೋ ಒಂದು ಪ್ರಶ್ನೆನ ಹುಟ್ಟಾಕಿದ್ದಾರೆ ಯಾವಾಗಲೂ ಅವರು ಹೊಸದಾಗಿನೋ ಒಂದು ಮಾಡ್ತಾಯಿರ್ತಾರಲ್ಲ ಸೊ ಈ ಕಥೆ ಅನ್ನೋದರಿಂದ ಎಲ್ಲ ಕಾಂಪ್ಲಿಕೇಶನ್ ಶುರುವಾಗಿದೆ ಅನ್ನೋ ಥರ ಪ್ರಾಜೆಕ್ಟ್ ಮಾಡಿದ್ದಾರೆ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಆ್ಯಂಡ್ ಆ್ಯಸ್ ಯೂಶ್ವಲ್ ಎಲ್ಲರೂ ತುಂಬ ಚೆನ್ನಾಗಿ ಹೀರೋಯಿನ್ ಆಗ್ಬೋದು ತುಂಬ ಸಾಕಷ್ಟು ಜನ ಕಲಾವಿದರು ರವಿಶಂಕರ್ ಅವರಾಗ್ಬೋದು ಸಾಧು ಆಗ್ಬೋದು ತುಂಬ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ ಸೊ ಆ್ಯಸ್ ಯೂಶುವಲ್ ಸರ್ ಅಭಿಮಾನಿಗಳಿಗೆ ಅವ್ರ ತಲೆಗೆ ತುಂಬ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿ ಒಳ್ಳೆಯದಾಗಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಅವರೇ ಹೇಳಿದಾರೆ ಅವರೇ ಹುಡ್ಕೋಬೇಕು ಯಾರು ಹುಡ್ಕೊಳೋಕ್ಕಾಗಲ್ಲ ಅಂತ ಕಥೆಯಲ್ಲಿ ಸೊ ನಿಮ್ಮ ನಿಮ್ಮ ಇದು ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವರು ಬೇಡ ಕೊಟ್ಟಿದ್ದಾರೆ ನಾನು ಅಂದ್ಕೊಂಡಿದ್ದೀನಿ ಉಫೀಸರ್ನಿಗೆ ಕೇಳಬೇಕು ನೀವು ಈಗ ಈಗಿನ ಮತ್ತೆ ಮಾಡಿ ಒಳ್ಳೇದಾಗಿ ಥ್ಯಾಂಕ್ ಯು ನಿಮ್ಮ